ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಇಪ್ಪತ್ಮೂರನೇ ವರ್ಷದ ಬೆಳೆಯೂರು ಆಟ ಸುಸಂಪನ್ನ, ಮಳೆಯ ನಡುವೆಯೂ ಕಿಕ್ಕಿರಿದ ಜನ. ಕಾರಣಗಿರಿಯಲ್ಲಿ ಜೀವ ವೈವಿಧ್ಯ ದಿನ ಪ್ರಶಸ್ತಿ ಪುರಸ್ಕೃತ ಜಲತಜ್ಞ ಚಕ್ರವಾಕರ ಮಾತು, ಮನುಷ್ಯನ ಸ್ವಾರ್ಥ ಅಭಿವೃದ್ಧಿ ಚಿಂತನೆಯೇ ಜೀವ ವೈವಿಧ್ಯದ ನಾಶಕ್ಕೆ ಕಾರಣ. ಮೇ ಮೂವತ್ತೊಂದಕ್ಕೆ ವಂಶವಾಹಿನಿಯಿಂದ ಕಿರೀಟ ಪೂಜೆ ಸನ್ಮಾನ, ಯಕ್ಷಗಾನ ಪ್ರದರ್ಶನ. ಜಗತ್ತಿನಲ್ಲಿ ಅದ್ಭುತವಾದದ್ದು ಪ್ರಕೃತಿ. ಸುತ್ತಲೂ ಹಚ್ಚ ಹಸಿರ ಪರಿಸರ, ಲೆಕ್ಕವಿಲ್ಲದಷ್ಟು ಜೀವರಾಶಿಗಳು, ಹಳ್ಳ ಕೊಳ್ಳಗಳು, ಹೀಗೆ ಸುಂದರವಾದ ಪ್ರಕೃತಿಗೆ ಕಾರಣವಾಗಿರುವ ಅಂಶಗಳು ಒಂದೆರಡಲ್ಲ. ಆದರೆ ಮನುಷ್ಯನ ಅಭಿವೃದ್ಧಿಪರ ಚಟುವಟಿಕೆಗಳು ಜೀವ ವೈವಿಧ್ಯಗಳ ನಾಶಕ್ಕೆ ಕಾರಣವಾಗಿದೆ. ಕಾಡುಗಳ ನಾಶ, ಹವಾಮಾನ ಬದಲಾವಣೆ, ಅರಣ್ಯಗಳಲ್ಲಿ ವಾಹನ ಸಂಚಾರ, ಪ್ರಾಣಿ ಬೇಟೆ ಸೇರಿದಂತೆ ಇನ್ನಿತರ ಚಟುವಟಿಕೆಗಳಿಂದ ಜೀವ ವೈವಿಧ್ಯ ಅಪಾಯದಂಚಿನಲ್ಲಿದೆ. ಹೀಗಾಗಿ ಜೀವ ವೈವಿಧ್ಯಗಳನ್ನು ರಕ್ಷಿಸುವ ಬಗ್ಗೆ ಅರಿವು ಮೂಡಿಸುವ ಕೆಲಸವಾಗಬೇಕು ಎಂದು ಪ್ರಸಕ್ತ ಸಾಲಿನ ಜೀವ ವೈವಿಧ್ಯ ಪ್ರಶಸ್ತಿ ಪುರಸ್ಕೃತ ಜಲತಜ್ಞ ಚಕ್ರವಾಕ ಸುಬ್ರಹ್ಮಣ್ಯ ಹೇಳಿದರು. ಕಾರಣಗಿರಿ ಸಿದ್ಧಿವಿನಾಯಕ ಸಭಾಭವನದಲ್ಲಿ ಗ್ರಾಮ ಭಾರತಿ ಟ್ರಸ್ಟ್ ಕಾರಣಗಿರಿ ಮತ್ತು ಪರಿಸರ ಜಾಗೃತಿ ವೇದಿಕೆ ಆಶ್ರಯದಲ್ಲಿ ನಡೆದ ಜೀವ ವೈವಿಧ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷ ಹನಿಯ ರವಿ ಮಾತನಾಡಿ, ಇರುವುದೊಂದೇ ಭೂಮಿ, ಈ ಭೂಮಿಯಲ್ಲಿ ಮಾನವನ ಜೊತೆ ಜೀವಿಗಳಿಗೂ ಬದುಕುವ ಹಕ್ಕಿದೆ. ಈ ನಿಟ್ಟಿನಲ್ಲಿ ನಾವು ಜೀವ ವೈವಿಧ್ಯತೆಯನ್ನು ಉಳಿಸುವ ಮತ್ತು ಸಂರಕ್ಷಿಸುವ ಕಾರ್ಯ ಮಾಡಬೇಕಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ಕೆಎಸ್ ನಳಿನ್ ಚಂದ್ರ, ಗ್ರಾಮ ಪಂಚಾಯತ್ ಸದಸ್ಯ ಹನಿಯ ಗುರುಮೂರ್ತಿ, ಯಕ್ಷಗಾನ ಕಲಾವಿದ ಗಣಪತಿ ಹೆಗಡೆ ಪುರಪ್ಪಮನೆ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರ ಆಶ್ರಯದಲ್ಲಿ ಮೇ ಮೂವತ್ತೊಂದರಂದು ವಾರ್ಷಿಕ ಕಿರೀಟ ಪೂಜೆ ಸನ್ಮಾನ ಮತ್ತು ಯಕ್ಷಗಾನ ಪ್ರದರ್ಶನ ಇಲ್ಲಿನ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ. ಅಂದು ಸಂಜೆ ಆರು ಗಂಟೆಯಿಂದ ನಡೆಯಲಿರುವ ಯಕ್ಷಗಾನ ಕಾರ್ಯಕ್ರಮದಲ್ಲಿ ರಮೇಶ್ ಹೆಗಡೆ ಗುಂಡುಮನೆ ವಿರಚಿತ ವರಾಂಗಿ ಪ್ರಭಾಸ ಎನ್ನುವ ಪೌರಾಣಿಕ ಪ್ರಸಂಗ ಪ್ರದರ್ಶನಗೊಳ್ಳಲಿದ್ದು, ಬಡಗುತಿಟ್ಟಿನ ಪ್ರಸಿದ್ಧ ಸ್ತ್ರೀವೇಷಧಾರಿ ಸುಧೀರ್ ಉಪ್ಪೂರರು ಹಾಗೂ ಪುರುಷ ಪಾತ್ರಧಾರಿ ಕಾರ್ತಿಕ್ ಚಿಟ್ಟಾಣಿಯವರ ವರಾಂಗಿ ಮತ್ತು ಪ್ರಭಾಸ ಜೋಡಿ ಪಾತ್ರ ಪ್ರದರ್ಶನದ ವಿಶೇಷತೆಗಳಲ್ಲಿ ಒಂದು. ಇದಲ್ಲದೆ ನಾಗಭೂಷಣ ಕೇಸರ ಮತ್ತು ಹಿಮ್ಮೇಳದಲ್ಲಿ ಸಾಲಿಗ್ರಾಮ ಮೇಳದ ಭಾಗವತ ಸುಜನ್ ಗಣೇಶ್ ಹೆಗಡೆ, ಚೆಂಡೆಯ ಗಂಡುಗಲಿ ಖ್ಯಾತಿಯ ಕೋಟಾ ಶಿವಾನಂದ್ ಅವರು ಭಾಗವಹಿಸಲಿದ್ದಾರೆ. ಕಿರೀಟ ಪೂಜೆಯ ವಾರ್ಷಿಕ ಸನ್ಮಾನವನ್ನು ಮಲೆನಾಡ ಯಕ್ಷವಾಗ್ಮಿ ಖ್ಯಾತಿಯ ಬಿಟಿ ಅರುಣ್ ಬೆಂಕಟವಳ್ಳಿ ಮತ್ತು ಸುಬ್ರಾಯ ಹೆಗಡೆ ಗುಂಡುಮನೆಯವರಿಗೆ ಪ್ರದಾನ ಮಾಡಲಾಗುವುದು. ಮಾಜಿ ಸಚಿವ ಹರತಾಳು ಹಾಲಪ್ಪ ಸಾಧಕರನ್ನು ಸನ್ಮಾನಿಸಲಿದ್ದಾರೆ. ವಂಶವಾಹಿನಿ ಪೋಷಕರಾದ ಬಿಜಿ ಚಂದ್ರಮೌಳಿ ಕೊಡೂರು, ಮತ್ತೊಬ್ಬ ಪೋಷಕ ರತ್ನಾಕರ್ ಹೊನಗೋಡು, ನಗರಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಸದಸ್ಯರಾದ ಟಿಡಿ ಮೇಘರಾಜ್, ಕೆಆರ್ ಗಣೇಶ್ ಪ್ರಸಾದ್ ಭಾಗವಹಿಸಲಿದ್ದು, ಸಂಸ್ಥೆಯ ಗೌರವ ಕಾರ್ಯದರ್ಶಿ ಶ್ರೀಧರ ಹೆಗಡೆ ಗುಂಡುಮನೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಇನ್ನು ಭಾಗವತರಾಗಿ ಸೂರ್ಯನಾರಾಯಣ ಹೆಗಡೆ, ಮದ್ದಲೆಯಲ್ಲಿ ಮಂಜುನಾಥ್ ಗುಡ್ಡೆದಿಂಬ, ಶ್ರೀವತ್ಸ ಹಾಗೂ ಪಾತ್ರಧಾರಿಗಳಾಗಿ ಅಶೋಕ್ ಕುಮಾರ್ ಹೆಗಡೆ ಗುಂಡುಮನೆ, ರವಿಶಂಕರ್ ಭಟ್, ವೀಣಾ ಪ್ರಸನ್ನ ಕುಮಾರ, ಸಂಜನಾ ಹೆಗಡೆ, ರಮೇಶ್ ಹೆಗಡೆ ಗುಂಡುಮನೆ ಪಾಲ್ಗೊಳ್ಳಲಿದ್ದಾರೆ ಎಂದು ವಂಶವಾಹಿನಿ ತಿಳಿಸಿದೆ.
ಸಾಗರ ತಾಲೂಕಿನ ಬೆಳೆಯೂರು ಶ್ರೀ ಮಹಾಗಣಪತಿ ಯಕ್ಷಗಾನ ಟ್ರಸ್ಟ್ ಹಾಗೂ ಸಾಗರ ಪ್ರಾಂತ್ಯ ಯಕ್ಷಾಭಿಮಾನಿ ಬಳಗದ ಆಶ್ರಯದಲ್ಲಿ ಇಪ್ಪತ್ಮೂರನೇ ವರ್ಷದ ಯಕ್ಷಗಾನ ಬಯಲಾಟ ಪ್ರದರ್ಶನ ಈಚೆಗೆ ಅಲ್ಲಿನ ಶ್ರೀ ರಾಮೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ನಡೆಯಿತು. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ವಿದ್ಯುನ್ಮತಿ ಕಲ್ಯಾಣ ಮತ್ತು ಶ್ರೀನಿವಾಸ ಕಲ್ಯಾಣ ಎನ್ನುವ ಎರಡು ಪ್ರಸಂಗಗಳ ಪ್ರದರ್ಶನ ಸಂಪನ್ನವಾಯಿತು. ತಮ್ಮ ಅಭಿಮಾನದ ಕಲಾವಿದರ ಪ್ರದರ್ಶನ ವೀಕ್ಷಣೆಗೆ ಮಳೆ ಇದ್ದರೂ ಅಪಾರ ಪ್ರಮಾಣದಲ್ಲಿ ಸಹೃದಯರು ಪಾಲ್ಗೊಂಡಿದ್ದರು. ಸಂಸ್ಥೆ ವತಿಯಿಂದ ಹಾಸ್ಯ ಕಲಾವಿದ ಪುರಂದರ್ ಮೂಡ್ಕಣಿಯವರನ್ನು ಸನ್ಮಾನಿಸಲಾಯಿತು ಮತ್ತು ಇದೇ ವೇಳೆ ಕಲಾ ಪೋಷಕರನ್ನು ಗೌರವಿಸಲಾಯಿತು. ಟ್ರಸ್ಟ್ನ ಅಧ್ಯಕ್ಷ ರಾಘವೇಂದ್ರ ಬೆಳೆಯೂರು ಅಧ್ಯಕ್ಷತೆ ವಹಿಸಿದ್ದರು. ಗೋಪಿನಾಥ್ ಬಂದಗದ್ದೆ, ಶ್ರೀಪಾದ್ ಬೈಸೆ, ವೀಣಾ ಬೆಳೆಯೂರು, ಲಕ್ಷ್ಮೀನಾರಾಯಣ ಹಂಚಿನಮನೆ ಮತ್ತಿತರರು ಹಾಜರಿದ್ದರು. ಇಗೋ ಪ್ರದರ್ಶನದ ಒಂದು ಝಲಕ್ ಇಲ್ಲಿದೆ.
ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಎಲ್ಲೆಲ್ಲೂ ಸೊಬಗಿದೆ, ಎಲ್ಲೆಲ್ಲೂ ಸೊಗಸಿದೆ, ಸೊಬಗಿದೆ, ಸೊಗಸಿದೆ, ಸೊಬಗಿದೆ, ಸೊಗಸಿದೆ. ಮಾಮರವು ಕೂತಿದೆ, ಮಾಮರವು ಕೂತಿದೆ, ಮಾಮರವು ಕೂತಿದೆ, ಸೊಬಗೇರಿ ನಿಂತಿದೆ. ಮಾಮರವು ಕೂತಿದೆ, ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ, ಸೊಬಗೇರಿ ನಿಂತಿದೆ. ಜಿಗಿದ ತಳಿರ ತೋರಣ ಸುತ್ತೆಲ್ಲ ಓರಣ, ಜಿಗಿದ ತಳಿರ ತೋರಣ ಸುತ್ತೆಲ್ಲ ಓರಣ. ಗಂಧಿನಿ ನಿನ್ನ ಪೆಸರೇನು ಪೇಳೆ ಬಿಸಜ ಗಂಧಿನಿ, ಬಿಸಜ ಗಂಧಿನಿ, ನಿನ್ನ ಪೆಸರೇನು ಪೇಳೆ, ನಿನ್ನ ಪೆಸರೇನು ಪೇಳೆ. ಶಶಿಮುಖಿಯೇ ಆ ಶಶಿಮುಖಿಯೇ, ಶಶಿಮುಖಿಯೇ.
ಉಸಿರು ಗುಣಶೀಲೆ ಶಶಿಮುಖಿಯೇ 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 ಪೆತ್ತವರ ಉಸುರು ಗುಣಶೀಲೆಯೇ. ನಿತದ ಗಂಧಿನಿ ನಿನ್ನ ಪೆಸರೇನು ಪೇಳೆ ಶಶಿಮುಖಿಯ ಪೆತ್ತವರ ಉಸುರು ಗುಣಶೀಲೆ. ಶಶಿಮುಖಿಯೇ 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 ಪೆತ್ತವರ ಉಸುರು ಗುಣಶೀಲೆ ಗುಣಶೀಲೆ. ಆ ಆ ಆ ಆ.